ಖಾಸಗಿ ವಲಯದಲ್ಲಿ ಮೀಸಲಾತಿ ವಿಚಾರ ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ಕೇಳಿ ಬರತೊಡಗಿದೆ. ಜಾತಿ ಜನಗಣತಿಯ ಕುರಿತ ಬೇಡಿಕೆಯ ಬೆನ್ನಲ್ಲೇ ಖಾಸಗಿ ವಲಯದಲ್ಲಿನ ಮೀಸಲಾತಿಯ ಆಗ್ರಹ ಹೆಚ್ಚತೊಡಗಿದೆ. ಇದು ಬಹಳ ವರ್ಷಗಳಿಂದ ಇರುವ ಬೇಡಿಕೆನೇ ಆಗಿದೆ. ಆದ್ರೆ ಆ ನಿಟ್ಟಿನ ಪ್ರಯತ್ನಗಳು ದಡ ಮುಟ್ಟದೆ ಉಳಿದಿವೆ ಅನ್ನೋದು ಕೂಡ ಸತ್ಯ. ಅದೊಂದು ರೀತಿಯಲ್ಲಿ ಕಟು ಸತ್ಯ ಕೂಡ ಹೌದು. ಸರ್ಕಾರಗಳ ದೌರ್ಬಲ್ಯ ಗೊತ್ತಿರುವ ಕಾರ್ಪೊರೇಟ್ ವಲಯ ಲಗಾಮನ್ನ ತನ್ನ ಕೈಯಲ್ಲೇ ಇಟ್ಕೊಳ್ಳೋಕೆ ನೋಡತ್ತೆ. ಹೀಗಿರೋದ್ರ ನಡುವೆನೂ ರಾಹುಲ್ ಗಾಂಧಿ ಸೇರಿದಂತೆ ವಿಪಕ್ಷ ನಾಯಕರುಗಳಿಂದ ಖಾಸಗಿ ವಲಯದ ಮೀಸಲಾತಿ ಒತ್ತಾಯಗಳು ಪ್ರಬಲ ಆಗ್ತಾನೆ ಇವೆ. ಮೊನ್ನೆ ಬಿಹಾರ ಭಾಷಣದಲ್ಲಿ ರಾಹುಲ್ ಈ ವಿಚಾರವನ್ನ ಮತ್ತೆ ತಂದಿದ್ದಾರೆ. ಹಾಗಾದ್ರೆ ಮೀಸಲಾತಿ ಕಲ್ಪಿಸಲೇಬೇಕಾದ ಅನಿವಾರ್ಯತೆಗೆ ಖಾಸಗಿ ವಲಯವನ್ನ ಸಿಲುಕಿಸೋದಕ್ಕೆ ಸಾಧ್ಯನಾ? ಖಾಸಗಿ ವಲಯದಲ್ಲಿ ಮೀಸಲಾತಿಯ ಅಗತ್ಯ ಏನಿದೆ? ಸಾಂವಿಧಾನಿಕವಾಗಿ ಅದು ಸಾಧ್ಯನಾ? ಖಾಸಗಿ ವಲಯದಲ್ಲಿ ಮೀಸಲಾತಿಯ ಐತಿಹಾಸಿಕ ನೋಟ, ಪರ ವಿರೋಧದ ವಾದಗಳು, ಅಂತಾರಾಷ್ಟ್ರೀಯ ಮಾದರಿಗಳು, ಕಾನೂನು ಅಡೆತಡೆಗಳು ಮತ್ತು ಇದರ ಹಿಂದಿನ ರಾಜಕೀಯ ಹಾಗೂ ಕಾರ್ಪೊರೇಟ್ ಒತ್ತಡಗಳು ಏನೇನು ಅನ್ನೋದನ್ನ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮೊನ್ನೆ ಮೇ ಹದಿನೈದನೇ ತಾರೀಕು ರಾಹುಲ್ ಬಿಹಾರದಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಮತ್ತೊಮ್ಮೆ ಖಾಸಗಿ ವಲಯದಲ್ಲಿ ಮೀಸಲಾತಿಗೆ ಒತ್ತಾಯ ಮಾಡಿದ್ದಾರೆ. ಜಾತಿ ಜನಗಣತಿಯನ್ನ ಮಾಡಿಸ್ಬೇಕು ಅಂತ ನಾನು ಸಂಸತ್ತಿನಲ್ಲಿ ಹೇಳಿದ್ದೆ. ಈಗ ನಾನು ಬಿಹಾರದ ಕ್ರಾಂತಿಕಾರಿ ಭೂಮಿಯಿಂದ ಹೇಳ್ತಿದ್ದೀನಿ, ಶಿಕ್ಷಣ ಮತ್ತು ನ್ಯಾಯಕ್ಕಾಗಿ ನಾವು ಈ ಮೂರು ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಪ್ರಸ್ತಾಪಿಸಿರುವ ಆ ಮೂರು ಅಂಶಗಳು ಅಂತಂದ್ರೆ, ಮೊದಲನೇದು ಪರಿಣಾಮಕಾರಿ ಮತ್ತು ಪಾರದರ್ಶಕ ಜಾತಿ ಗಣತಿ, ಎರಡನೇದು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿ, ಮೂರನೇದು ಎಸ್ಸಿ ಎಸ್ಟಿ ಒಳ ಮೀಸಲಾತಿಯ ಕಟ್ಟುನಿಟ್ಟಿನ ಜಾರಿ. ಖಾಸಗಿ ವಲಯದಲ್ಲಿ ಮೀಸಲಾತಿ ಬಗ್ಗೆ ರಾಹುಲ್ ಮಾತನಾಡೋದ್ರೊಂದಿಗೆ ಮತ್ತೊಮ್ಮೆ ಈ ವಿಚಾರಕ್ಕೆ ಹೆಚ್ಚು ಮಹತ್ವ ಬಂದಿದೆ. ಖಾಸಗಿ ಉದ್ಯಮ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳ ಉದ್ಯೋಗ ಮಾರುಕಟ್ಟೆಯಲ್ಲಿ ದೇಶದ ದಮನಿತ ವರ್ಗಕ್ಕೆ ಹೆಚ್ಚು ಜಾಗ ಸಿಗ್ತಾ ಇಲ್ಲ. ಹೀಗಾಗಿ ದಲಿತರು, ಒಬಿಸಿಗಳಲ್ಲಿ ನಿರುದ್ಯೋಗ ಹೆಚ್ಚಾಗಿದೆ. ಖಾಸಗಿ ಕಂಪನಿಗಳು ಭೂಮಿ, ನೀರು, ವಿದ್ಯುತ್ ಸೇರಿದಂತೆ ಸರ್ಕಾರದಿಂದ ಎಲ್ಲಾ ಸವಲತ್ತುಗಳನ್ನು ಪಡೆಯುತ್ತೆ. ಅದಕ್ಕೆ ಪ್ರತಿಯಾಗಿ ಕೊಡೋದು ಅಂತಂದ್ರೆ ಅವಕ್ಕೆ ಆಗೋದಿಲ್ಲ. ಆದ್ರೆ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆ ಹೋಗಲಾಡಿಸೋಕೆ ಖಾಸಗಿ ವಲಯದಲ್ಲೂ ಮೀಸಲಾತಿ ಕಲ್ಪಿಸಬೇಕು ಅನ್ನೋದು ಬಹುಕಾಲದ ಒತ್ತಾಯ. ಭಾರತದ ಸಂವಿಧಾನ ಸರ್ಕಾರಿ ನೌಕರಿಗಳಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿಗಳಿಗೆ ಮೀಸಲಾತಿಯನ್ನ ನೀಡುತ್ತೆ. ಆದ್ರೆ ಖಾಸಗಿಯವರಿಗೆ ಇದ್ಯಾವುದೂ ಕೂಡ ಅನ್ವಯ ಆಗೋದಿಲ್ಲ. ಸಾರ್ವಜನಿಕ ಉದ್ಯಮಗಳ ಖಾಸಗೀಕರಣದಿಂದ ಲಕ್ಷಾಂತರ ಉದ್ಯೋಗಗಳು ನಷ್ಟವಾಗ್ತಿರುವಾಗ ಇದೊಂದು ದೊಡ್ಡ ಬಿಕ್ಕಟ್ಟಾಗಿದೆ. ಖಾಸಗಿ ಕಂಪನಿಗಳಲ್ಲಿ ಸಮಾಜದ ಅಂಚಿನಲ್ಲಿರೋರಿಗೆ ಮೀಸಲಾತಿ ಕಲ್ಪಿಸುವ ಸರ್ಕಾರದ ನಿರ್ಧಾರ ಕೈಗೊಂಡಿಲ್ಲ. ಭಾರತದಲ್ಲಿ ಮೀಸಲಾತಿ ಅನ್ನೋದು ಕೇವಲ ನೀತಿಯಲ್ಲ, ಅದೊಂದು ಸಾಮಾಜಿಕ ನ್ಯಾಯದ ಸಾಧನ. ಶತಮಾನಗಳಿಂದ ಅಸಮಾನತೆ ಮತ್ತು ತಾರತಮ್ಯಕ್ಕೆ ಒಳಗಾದ ಸಮುದಾಯಗಳಿಗೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಸ್ಥಾನ ಕಲ್ಪಿಸುವ ಮಹತ್ವದ ಪ್ರಯತ್ನ ಇದು. ಸರ್ಕಾರಿ ಉದ್ಯೋಗಗಳು ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಜಾರಿಯಲ್ಲಿರುವ ಈ ಮೀಸಲಾತಿ ನೀತಿಯ ವ್ಯಾಪ್ತಿಯನ್ನ ಖಾಸಗಿ ವಲಯಕ್ಕೂ ವಿಸ್ತರಿಸಬೇಕು ಅನ್ನೋ ಚರ್ಚೆ ದಶಕಗಳಿಂದ ನಡೀತಾನೆ ಇದೆ. ಆರ್ಥಿಕ ಉದಾರೀಕರಣದ ನಂತರ ಖಾಸಗಿ ಕ್ಷೇತ್ರ ಅಭಿವೃದ್ಧಿಯ ಪ್ರಮುಖ ಕೇಂದ್ರವಾಗಿ ಬೆಳೆದಂತೆ ಅಲ್ಲಿನ ಪ್ರಾತಿನಿಧ್ಯದ ಕೊರತೆ ಹೆಚ್ಚು ಸ್ಪಷ್ಟವಾಗಿದೆ. ಮೀಸಲಾತಿ ಅಂತಂದ್ರೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಿಗೆ, ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಉದ್ಯೋಗ, ಶಿಕ್ಷಣ ಮತ್ತು ಶಾಸಕಾಂಗದಲ್ಲಿ ನಿರ್ದಿಷ್ಟ ಪ್ರಮಾಣದ ಸ್ಥಾನಗಳನ್ನ ಕಾಯ್ದಿರಿಸೋದು.
ಭಾರತದಲ್ಲಿ ಇದು ವಸಾಹತುಶಾಹಿ ಆಡಳಿತದ ಅವಧಿಯಲ್ಲೇ ಶುರುವಾಗಿದೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಮಿಲ್ಲರ್ ಸಮಿತಿ ಸರ್ಕಾರಿ ಸೇವೆಗಳಲ್ಲಿ ಬ್ರಾಹ್ಮಣೇತರರಿಗೆ ಪ್ರಾತಿನಿಧ್ಯ ನೀಡೋಕೆ ಶಿಫಾರಸು ಮಾಡಿದ್ದು ಒಂದು ಗಮನಾರ್ಹ ಹೆಜ್ಜೆ. ಸ್ವಾತಂತ್ರ್ಯ ನಂತರ ಭಾರತದ ಸಂವಿಧಾನ ಸಾಮಾಜಿಕ ನ್ಯಾಯವನ್ನ ಪ್ರಮುಖ ಗುರಿಯಾಗಿಸಿಕೊಳ್ತು. ಸಂವಿಧಾನದ ಆರ್ಟಿಕಲ್ ಹದಿನೈದು ನಾಲ್ಕು ಮತ್ತು ಹದಿನಾರು ನಾಲ್ಕು ವಿಧಿಗಳು ಸರ್ಕಾರ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ವಿಶೇಷ ವ್ಯವಸ್ಥೆಗಳನ್ನ ಮಾಡೋಕೆ ಅವಕಾಶವನ್ನ ಕಲ್ಪಿಸ್ತು. ಆರಂಭದಲ್ಲಿ ಇದು ಕೇವಲ ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಮಾತ್ರ ಸೀಮಿತ ಆಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಮಂಡಲ್ ಆಯೋಗದ ಶಿಫಾರಸುಗಳ ಜಾರಿಯೊಂದಿಗೆ ಇತರೆ ಹಿಂದುಳಿದ ವರ್ಗಗಳು ಅಂದ್ರೆ ಒಬಿಸಿಗಳಿಗೂ ಕೇಂದ್ರ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಯನ್ನ ವಿಸ್ತರಿಸಲಾಯಿತು. ಇದು ದೇಶಾದ್ಯಂತ ದೊಡ್ಡ ಮಟ್ಟದ ಚರ್ಚೆ ಮತ್ತು ಸಾಮಾಜಿಕ ಪರಿವರ್ತನೆಗೆ ಕಾರಣ ಆಯಿತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಆರ್ಥಿಕ ಸುಧಾರಣೆಗಳ ನಂತರ ಖಾಸಗಿ ವಲಯ ಆರ್ಥಿಕತೆಯಲ್ಲಿ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮಿತು. ಸರ್ಕಾರಿ ಉದ್ಯೋಗಗಳ ಪ್ರಮಾಣ ಕುಸಿಯತೊಡಗಿದಾಗ ಖಾಸಗಿ ವಲಯದಲ್ಲಿ ಮೀಸಲಾತಿ ಅಗತ್ಯತೆಯ ಕೂಗು ಹೆಚ್ಚಾಯಿತು. ಎರಡ್ ಸಾವಿರದ ಮೂರರಲ್ಲಿ ಆಗಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಖಾಸಗಿ ವಲಯದಲ್ಲಿ ಮೀಸಲಾತಿಯ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳಿದ್ರು. ಯುಪಿಎ ಸರ್ಕಾರ ಅಧಿಕಾರದಲ್ಲಿದ್ದಾಗ ಖಾಸಗಿ ವಲಯದಲ್ಲಿ ಮೀಸಲಾತಿಯ ಬಗ್ಗೆ ಚರ್ಚಿಸೋಕೆ ಮಂತ್ರಿಗಳ ಒಂದು ಗುಂಪನ್ನ ರಚಿಸಲಾಗಿತ್ತು. ಆದರೆ ಯಾವುದೇ ನಿರ್ದಿಷ್ಟ ನಿರ್ಧಾರಕ್ಕೆ ಬರೋಕೆ ಸಾಧ್ಯ ಆಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಂಸದೀಯ ಸಮಿತಿ ಖಾಸಗಿ ವಲಯದಲ್ಲಿ ಮೀಸಲಾತಿ ವಿಸ್ತರಣೆಯ ಸಾಧ್ಯತೆಗಳ ಬಗ್ಗೆ ಚರ್ಚಿಸೋಕೆ ತನ್ನ ವಾರ್ಷಿಕ ಅಜೆಂಡಾದಲ್ಲಿ ಸೇರಿಸಿಕೊಳ್ತು. ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಜಾರಿ ಆಗಬೇಕು ಅಂತ ಪ್ರತಿಪಾದನೆ ಮಾಡುವವರ ಹಲವು ಪ್ರಮುಖ ವಾದಗಳನ್ನ ಮುಂದಿಡ್ತಾರೆ. ಅದರಲ್ಲಿ ಮೊದಲನೇದು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ. ಭಾರತದಲ್ಲಿ ಜಾತಿ ಆಧಾರಿತ ತಾರತಮ್ಯ ಆಳವಾಗಿ ಬೇರೂರಿದೆ. ಕೇವಲ ಸರ್ಕಾರಿ ವಲಯದಲ್ಲಿ ಮೀಸಲಾತಿ ಕಲ್ಪಿಸೋದು ಸಾಲದು, ಖಾಸಗಿ ವಲಯ ಕೂಡ ಇವತ್ತು ಹೆಚ್ಚಿನ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಿದ್ದು, ಇಲ್ಲೂ ಹಿಂದುಳಿದ ವರ್ಗಗಳಿಗೆ ಪ್ರಾತಿನಿಧ್ಯ ದೊರೆಯದೇ ಇದ್ರೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಅಪೂರ್ಣವಾಗತ್ತೆ. ಖಾಸಗಿ ವಲಯದಲ್ಲಿ ಮೀಸಲಾತಿ ಐತಿಹಾಸಿಕ ಅನ್ಯಾಯಗಳನ್ನ ಸರಿಪಡಿಸುವ ಒಂದು ಮಾರ್ಗ ಆಗಿದೆ. ಎರಡನೇ ಅಂಶ ಅವಕಾಶಗಳ ಸಮಾನತೆ. ಸಂವಿಧಾನ ಎಲ್ರಿಗೂ ಸಮಾನ ಅವಕಾಶವನ್ನ ನೀಡುತ್ತೆ. ಆದರೆ ಸಾಮಾಜಿಕ ಹಿನ್ನೆಲೆ ಮತ್ತು ಸಾಂಸ್ಥಿಕ ತಾರತಮ್ಯದಿಂದಾಗಿ ಹಿಂದುಳಿದ ವರ್ಗದವರು ಖಾಸಗಿ ವಲಯದಲ್ಲಿ ಉತ್ತಮ ಅವಕಾಶಗಳಿಂದ ವಂಚಿತರಾಗ್ತಿದ್ದಾರೆ. ದಿ ಪ್ರಿಂಟ್ನಲ್ಲಿ ಸುಮನ್ ಸಮೋಸ್ ಮತ್ತು ಅರ್ಜುನ್ ರಾಮಚಂದ್ರನ್ ಬರೆದ ಲೇಖನವೊಂದು ಉತ್ತರ ಪ್ರದೇಶದಲ್ಲಿ ನಡೆದ ಅಧ್ಯಯನವನ್ನ ಉಲ್ಲೇಖಿಸಿ ಮೇಲ್ಜಾತಿಯವರು ಪೀಳಿಗೆಯಿಂದ ಪೀಳಿಗೆಗೆ ಉತ್ತಮ ಸೇವಾ ವಲಯದ ಉದ್ಯೋಗಗಳು ಮತ್ತು ವ್ಯಾಪಾರದಲ್ಲಿ ಪ್ರಾಬಲ್ಯ ಸಾಧಿಸಿರುವುದನ್ನ ಕಂಡುಕೊಂಡಿದೆ ಅಂತ ಹೇಳುತ್ತೆ. ಇದು ಮಾರುಕಟ್ಟೆ ವ್ಯವಸ್ಥೆ ಸ್ವತಃ ಜಾತಿ ತಾರತಮ್ಯವನ್ನ ಹೋಗ್ಲಾಡಿಸೋದಿಲ್ಲ ಅನ್ನೋದಕ್ಕೆ ಪುರಾವೆ ಆಗಿದೆ. ಮೂರನೇ ಅಂಶ ಆರ್ಥಿಕ ಸಬಲೀಕರಣ. ಉದ್ಯೋಗ ಮತ್ತು ಆರ್ಥಿಕ ಸಂಪನ್ಮೂಲಗಳ ಪ್ರವೇಶ ಸಬಲೀಕರಣಕ್ಕೆ ಅತ್ಯಗತ್ಯ. ಖಾಸಗಿ ವಲಯದಲ್ಲಿ ಮೀಸಲಾತಿ ಹಿಂದುಳಿದ ವರ್ಗಗಳ ಜನರಿಗೆ ಆರ್ಥಿಕವಾಗಿ ಮೇಲ್ಬರೋಕೆ, ಬಡತನವನ್ನ ನಿವಾರಿಸೋಕೆ ಮತ್ತು ಜೀವನ ಮಟ್ಟವನ್ನ ಸುಧಾರಿಸೋಕೆ ಸಹಾಯ ಮಾಡುತ್ತೆ. ಇದು ವಿಶಾಲಾರ್ಥದಲ್ಲಿ ಆರ್ಥಿಕ ಪಾಲುದಾರಿಕೆಯನ್ನ ಹೆಚ್ಚಿಸುತ್ತೆ. ಇನ್ನು ನಾಲ್ಕನೇ ಅಂಶ ಕಾರ್ಯಕ್ಷೇತ್ರದಲ್ಲಿ ವೈವಿಧ್ಯತೆ. ವೈವಿಧ್ಯಮಯ ಹಿನ್ನೆಲೆಯ ಉದ್ಯೋಗಿಗಳನ್ನ ಹೊಂದಿರುವ ಸಂಸ್ಥೆಗಳು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ ಮತ್ತು ಹೆಚ್ಚು ಸೃಜನಶೀಲವಾಗಿರುತ್ತೆ. ವಿವಿಧ ಸಾಮಾಜಿಕ ಹಿನ್ನೆಲೆಯ ಜನ ಒಟ್ಟಾಗಿ ಕೆಲಸ ಮಾಡೋದ್ರಿಂದ ಪರಸ್ಪರ ತಿಳುವಳಿಕೆ ಹೆಚ್ಚುತ್ತೆ ಮತ್ತು ಸಮಾಜದಲ್ಲಿ ಸಾಮರಸ್ಯ ಬೆಳೆಯುತ್ತೆ. ಖಾಸಗಿ ವಲಯದಲ್ಲಿ ಮೀಸಲಾತಿ ಕಾರ್ಯಕ್ಷೇತ್ರದ ವೈವಿಧ್ಯತೆಯನ್ನು ಹೆಚ್ಚೋಕೆ ಪರಿಣಾಮಕಾರಿ ಮಾರ್ಗ ಆಗಿದೆ. ಸಂಶೋಧನಾಕಾರ ಹಾಗೂ ಪ್ರಾಧ್ಯಾಪಕ ಅಸೀಂ ಪ್ರಕಾಶ್ ಅವರ ಅಧ್ಯಯನಗಳು ದಲಿತ ಉದ್ಯಮಿಗಳು ಮತ್ತು ಬಂಡವಾಳಶಾಹಿಗಳ ನಡುವಿನ ಸಂಬಂಧ ಕೇವಲ ಮೆರಿಟ್ ಮತ್ತು ದಕ್ಷತೆ ಆಧಾರಿತವಲ್ಲ, ಬದಲಿಗೆ ಸಾಮಾಜಿಕ ಸಂಬಂಧಗಳಲ್ಲಿ ಆಳವಾಗಿ ಬೇರೂರಿದೆ ಅಂತ ತೋರ್ಸತ್ತೆ ಅಂತ the print ಲೇಖನ ಉಲ್ಲೇಖಿಸುತ್ತೆ. ಡೇವಿಡ್ ಮೋಸೆ ಅವರ ಅಧ್ಯಯನದ ಪ್ರಕಾರ ನಗರ ಪ್ರದೇಶಗಳಲ್ಲಿನ ಉದ್ಯೋಗ ವಿಂಗಡಣೆ ಕೂಡ ಕೌಶಲ್ಯ, ಭದ್ರತೆ, ಅಪಾಯ ಮತ್ತು ಸ್ಥಾನಮಾನದ ಆಧಾರದ ಮೇಲೆ ನಡೀತಾ ಇದ್ದು ಇದು ಜಾತಿಯಿಂದ ಪ್ರಭಾವಿತವಾಗಿದೆ ಅಂತ the print ಲೇಖನ ತಿಳಿಸುತ್ತೆ. ಐದನೇ ಅಂಶ, ಸಂವಿಧಾನದ ಆಶಯಗಳ ಈಡೇರಿಕೆ. ಸಂವಿಧಾನ ಕೇವಲ ರಾಜಕೀಯ ಸಮಾನತೆಯಲ್ಲದೆ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ಪ್ರತಿಪಾದಿಸುತ್ತೆ. ಖಾಸಗಿ ವಲಯ ಆರ್ಥಿಕತೆಯ ಪ್ರಮುಖ ಭಾಗವಾಗಿರುವುದರಿಂದ ಇಲ್ಲೂ ಪ್ರಾತಿನಿಧ್ಯವನ್ನ ಖಚಿತಪಡಿಸಿಕೊಳ್ಳುವುದು ಸಂವಿಧಾನದ ವಿಶಾಲ ಆಶಯಗಳನ್ನ ಈಡೇರಿಸುವಲ್ಲಿ ಮುಖ್ಯವಾಗಿದೆ. ವಿಶ್ವದ ಕೆಲವು ದೇಶಗಳು ತಮ್ಮದೇ ಆದ ಐತಿಹಾಸಿಕ ಮತ್ತು ಸಾಮಾಜಿಕ ಸಂದರ್ಭಗಳಿಗೆ ಅನುಗುಣವಾಗಿ ಖಾಸಗಿ ವಲಯದಲ್ಲಿ ಧನಾತ್ಮಕ ತಾರತಮ್ಯ ಅಂದ್ರೆ ಅಫರ್ಮೇಟಿವ್ ಆಕ್ಷನ್ ಅಥವಾ ಸಮಾನ ಉದ್ಯೋಗ ಅವಕಾಶದ ನೀತಿಗಳನ್ನ ಅಳವಡಿಸಿಕೊಂಡಿವೆ. ಇವುಗಳು ಸಾಮಾನ್ಯವಾಗಿ ಭಾರತದ ಮೀಸಲಾತಿ ಪದ್ಧತಿಗಿಂತ ಭಿನ್ನವಾಗಿರುತ್ತೆ, ಆದರೆ ಸಮಾಜದ ವಿವಿಧ ವರ್ಗಗಳ ನಡುವೆ ಸಮಾನತೆಯ ಗುರಿಯನ್ನ ಹೊಂದಿರುತ್ತೆ. ಅಮೆರಿಕದಲ್ಲಿ ಧನಾತ್ಮಕ ತಾರತಮ್ಯ ನೀತಿಗಳು ಜನಾಂಗೀಯ ಅಲ್ಪಸಂಖ್ಯಾತರು ಮತ್ತು ಮಹಿಳೆಯರಿಗೆ ಐತಿಹಾಸಿಕ ತಾರತಮ್ಯವನ್ನು ಸರಿಪಡಿಸೋಕೆ ಸಹಾಯ ಮಾಡುತ್ತೆ. ಇದು ಕಡ್ಡಾಯ ಕೋಟಾ ಬದಲು ನೇಮಕಾತಿ ಮತ್ತು ಬಡ್ತಿ ಪ್ರಕ್ರಿಯೆಗಳಲ್ಲಿ ಹಿಂದುಳಿದ ಗುಂಪುಗಳನ್ನ ಸಕ್ರಿಯವಾಗಿ ಪರಿಗಣಿಸೋಕೆ ಕಂಪನಿಗಳನ್ನ ಪ್ರೋತ್ಸಾಹಿಸುವ ಸ್ವರೂಪದ್ದಾಗಿರುತ್ತೆ. ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿಯ ನಂತರ ಉದ್ಯೋಗ ಸಮಾನತೆಯ ಕಾಯ್ದೆಯ ಮೂಲಕ ಖಾಸಗಿ ಸೇರಿದಂತೆ ಎಲ್ಲಾ ವಲಯಗಳಲ್ಲಿ ಕಪ್ಪು ಜನಸಂಖ್ಯೆ ಮತ್ತು ಇತರ ಹಿಂದುಳಿದ ಗುಂಪುಗಳಿಗೆ ಪ್ರಾತಿನಿಧ್ಯವನ್ನ ಹೆಚ್ಚೋಕೆ ಗುರಿಗಳನ್ನ ನಿಗದಿಪಡಿಸಲಾಗಿದೆ. ಮಲೇಷ್ಯಾದಲ್ಲಿ ಭೂಮಿಪುತ್ರ ಅಂದ್ರೆ ಮಲಯ ಜನಾಂಗದವರ ಪರ ನೀತಿಗಳ ಮೂಲಕ ಆರ್ಥಿಕವಾಗಿ ಅವರನ್ನ ಸಬಲೀಕರಣಗೊಳಿಸೋಕೆ ಖಾಸಗಿ ವಲಯದಲ್ಲೂ ಆದ್ಯತೆಗಳನ್ನ ನೀಡಲಾಗುತ್ತೆ. ಈ ಅಂತಾರಾಷ್ಟ್ರೀಯ ಉದಾಹರಣೆಗಳು ಖಾಸಗಿ ವಲಯದಲ್ಲೂ ಸಮಾನತೆ ಮತ್ತು ಪ್ರಾತಿನಿಧ್ಯವನ್ನ ಹೆಚ್ಚೋಕೆ ನೀತಿಗಳನ್ನ ಜಾರಿಗೆ ತರೋಕೆ ಸಾಧ್ಯ ಇದೆ ಅನ್ನೋದನ್ನ ತೋರ್ಸತ್ತೆ. ಆದ್ರೆ ಅವುಗಳ ಯಶಸ್ಸು ಮತ್ತು ಸ್ವೀಕಾರಾರ್ಹತೆ ನೀತಿಯ ಸ್ವರೂಪ ಮತ್ತು ಅನುಷ್ಠಾನದ ಮೇಲೆ ಅವಲಂಬಿತ ಆಗಿರುತ್ತೆ. ಭಾರತದಲ್ಲಿ ಖಾಸಗಿ ವಲಯದಲ್ಲಿ ಮೀಸಲಾತಿ ಜಾರಿ ಸಂಕೀರ್ಣ ಕಾನೂನು ಮತ್ತು ಸಾಂವಿಧಾನಿಕ ಸಮಸ್ಯೆಗಳನ್ನ ಒಳಗೊಂಡಿದೆ. ಸಂವಿಧಾನದ ಹದಿನೈದು ಮತ್ತು ಹದಿನಾರನೇ ವಿಧಿಗಳು ಸರ್ಕಾರಕ್ಕೆ ಮೀಸಲಾತಿ ಕಲ್ಪಿಸೋಕೆ ಅಧಿಕಾರವನ್ನ ನೀಡುತ್ತೆ. ಆದರೆ ಖಾಸಗಿ ಸಂಸ್ಥೆಗಳು ಸರ್ಕಾರದ ವ್ಯಾಖ್ಯಾನದಡಿಯಲ್ಲಿ ಬರೋದಿಲ್ಲ ಅನ್ನೋದು ಪ್ರಚಲಿತ ವ್ಯಾಖ್ಯಾನ. ಎರಡ್ ಸಾವಿರದ ಐದರಲ್ಲಿ ತೊಂಬತ್ ಮೂರನೇ ಸಂವಿಧಾನ ತಿದ್ದುಪಡಿ ಮೂಲಕ ಆರ್ಟಿಕಲ್ ಹದಿನೈದು ಐದು ಸೇರಿಸಿದಾಗ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿಗೆ ಅವಕಾಶವನ್ನ ಕಲ್ಪಿಸಲಾಯಿತು. ಇದು ಅಲ್ಪಸಂಖ್ಯಾತರ ಸಂಸ್ಥೆಗಳನ್ನ ಒಳಗೊಳ್ಳೋದಿಲ್ಲ, ಆದರೆ ಖಾಸಗಿ ಉದ್ಯೋಗಗಳಿಗೆ ಸಂಬಂಧಿಸಿದಂತೆ ಇಂತಹ ಸ್ಪಷ್ಟ ಸಾಂವಿಧಾನಿಕ ಅವಕಾಶ ಪ್ರಸ್ತುತ ಇಲ್ಲ. ಸಂವಿಧಾನದ ಹತ್ತೊಂಬತ್ತು ಒಂದು ಜಿ ಖಾಸಗಿ ಸಂಸ್ಥೆಗಳಿಗೆ ವ್ಯಾಪಾರ ವ್ಯವಹಾರ ನಡೆಸುವ ಹಕ್ಕನ್ನ ನೀಡುತ್ತೆ. ಖಾಸಗಿ ವಲಯದಲ್ಲಿ ಕಡ್ಡಾಯ ಮೀಸಲಾತಿ ಹೇರೋದು ಈ ಹಕ್ಕಿನ ಉಲ್ಲಂಘನೆ ಆಗಬಹುದು ಅನ್ನೋ ವಾದ ಇದೆ. ಆದರೆ ಹತ್ತೊಂಬತ್ತು ಆರನೇ ವಿಧಿ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಈ ಹಕ್ಕಿನ ಮೇಲೆ ಸಮಂಜಸವಾದ ನಿರ್ಬಂಧಗಳನ್ನ ಹೇರೋಕೆ ಸರ್ಕಾರಕ್ಕೆ ಅವಕಾಶ ನೀಡುತ್ತೆ. ಸಾಮಾಜಿಕ ನ್ಯಾಯ ಈ ವ್ಯಾಪ್ತಿಗೆ ಬರುತ್ತಾ ಅನ್ನೋದು ಕಾನೂನು ಮತ್ತು ಸಾಂವಿಧಾನಿಕ ಪ್ರಶ್ನೆ. ಇತ್ತೀಚೆಗೆ ಕೆಲವು ರಾಜ್ಯಗಳು ತಮ್ಮ ವ್ಯಾಪ್ತಿಯಲ್ಲಿನ ಖಾಸಗಿ ಉದ್ಯೋಗಗಳಲ್ಲಿ ಸ್ಥಳೀಯರಿಗೆ ನಿರ್ದಿಷ್ಟ ಪ್ರಮಾಣದ ಮೀಸಲಾತಿ ಕಲ್ಪಿಸೋಕೆ ಕಾನೂನುಗಳನ್ನ ಜಾರಿಗೆ ತರೋಕೆ ಪ್ರಯತ್ನ ಮಾಡಿವೆ. ಆದರೆ ಇಂತಹ ಕಾನೂನುಗಳು ನ್ಯಾಯಾಲಯಗಳಲ್ಲಿ ಪ್ರಶ್ನಿಸಲ್ಪಟ್ಟಿವೆ. ಹೈಕೋರ್ಟ್ನಲ್ಲಿ ಹಿನ್ನಡೆ ಕೂಡ ಆಗಿದೆ. ಲೋಕಸಭೆಯಲ್ಲಿ ಸಂಸದ ಚಂದ್ರಶೇಖರ್ ಆಜಾದ್ ಅವರು ಖಾಸಗಿ ವಲಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಖಾಸಗಿ ಸದಸ್ಯ ಮಸೂದೆಯೊಂದನ್ನು ಮಂಡಿಸಿದ್ರು. ಈ ಮಸೂದೆ ಇಪ್ಪತ್ತಕ್ಕಿಂತ ಹೆಚ್ಚು ನೌಕರರನ್ನ ಹೊಂದಿರುವ ಮತ್ತು ಸರ್ಕಾರಿ ಹಣಕಾಸು ನೆರವು ಪಡೆಯದ ಸಂಸ್ಥೆಗಳಿಗೂ ಮೀಸಲಾತಿ ವಿಸ್ತರಿಸೋಕೆ ಉದ್ದೇಶಿಸಿತ್ತು. ಇದು ಸಂವಿಧಾನದ ಹದಿನಾರು ನಾಲ್ಕು ಮತ್ತು ಹದಿನಾರು ನಾಲ್ಕು ಎ ವಿಧಿಗಳ ಬೆಂಬಲವನ್ನ ಕೋರಿತ್ತು. ಖಾಸಗಿ ವಲಯದಲ್ಲಿ ಮೀಸಲಾತಿ ವಿಚಾರ ಭಾರತದ ರಾಜಕೀಯದಲ್ಲಿ ಯಾವಾಗಲೂ ಸೂಕ್ಷ್ಮ ಮತ್ತು ವಿವಾದಾತ್ಮಕ ಆಗಿದೆ. ಅನೇಕ ರಾಜಕೀಯ ಪಕ್ಷಗಳು, ವಿಶೇಷವಾಗಿ ಹಿಂದುಳಿದ ವರ್ಗಗಳ ಬೆಂಬಲ ಹೊಂದಿರುವಂತಹ ಪಕ್ಷಗಳು ಖಾಸಗಿ ವಲಯದಲ್ಲಿ ಮೀಸಲಾತಿ ಜಾರಿಗೆ ಬೆಂಬಲ ವ್ಯಕ್ತಪಡಿಸಿವೆ. ಆದರೆ ಖಾಸಗಿ ವಲಯ ಇದನ್ನ ತೀವ್ರವಾಗಿ ವಿರೋಧಿಸುತ್ತಿದೆ. ಭಾರತೀಯ ಕೈಗಾರಿಕಾ ಒಕ್ಕೂಟ ಅಂದ್ರೆ ಸಿಐಐ, ಎಫ್ಐಸಿಸಿಐ ಮತ್ತು ಅಸೋಚಾಮ್ನಂತಹ ಸಂಸ್ಥೆಗಳು ಕಡ್ಡಾಯ ಮೀಸಲಾತಿ ಮೆರಿಟ್ ಮೇಲೆ ಪರಿಣಾಮ ಬೀರುತ್ತೆ, ವ್ಯಾಪಾರ ಮಾಡೋಕೆ ಅಡ್ಡಿಪಡಿಸುತ್ತೆ ಮತ್ತು ಜಾಗತಿಕ ಮಟ್ಟದಲ್ಲಿ ಭಾರತೀಯ ಕಂಪನಿಗಳ ಸ್ಪರ್ಧಾತ್ಮಕತೆಗೆ ಧಕ್ಕೆ ತರುತ್ತೆ ಅಂತ ವಾದಿಸುತ್ತೆ. ಕಾರ್ಪೊರೇಟ್ ಸಂಸ್ಥೆಗಳು ಸಾಮಾನ್ಯವಾಗಿ ಕಡ್ಡಾಯ ನಿಯಮಗಳ ಬದಲು ಕೌಶಲ್ಯ ಅಭಿವೃದ್ಧಿ, ತರಬೇತಿ ಮತ್ತು ಸ್ವಯಂ ಪ್ರೇರಿತ ವೈವಿಧ್ಯತಾ ಕಾರ್ಯಕ್ರಮಗಳಿಗೆ ಒಲವನ್ನ ತೋರಿಸುತ್ತೆ. ಸಾಮಾಜಿಕ ನ್ಯಾಯದ ಒತ್ತಡ ಮತ್ತು ಆರ್ಥಿಕ ಬೆಳವಣಿಗೆಯ ಅಗತ್ಯಗಳ ನಡುವೆ ಸರ್ಕಾರಗಳು ಒಂದು ನಿರ್ದಿಷ್ಟ ನಿಲುವನ್ನ ತೆಗೆದುಕೊಳ್ಳೋಕೆ ಹಿಂಜರಿತಿವೆ. ಯುಪಿಎ ಸರ್ಕಾರದ ಅವಧಿಯಲ್ಲಿ ಮಂತ್ರಿಗಳ ಗುಂಪು ರಚನೆ ಆಗಿದ್ರು ಯಾವುದೇ ನಿರ್ಧಾರಕ್ಕೆ ಬರದೇ ಇರೋದು ಮತ್ತು ಪ್ರಸ್ತುತ ಸಂಸದೀಯ ಸಮಿತಿಯ ಚರ್ಚೆಗಳು ಈ ಸಂಕೀರ್ಣ ಪರಿಸ್ಥಿತಿಯನ್ನ ತೋರಿಸುತ್ತೆ. ಕಾರ್ಪೊರೇಟ್ ವಲಯದ ಲಾಭಿ ಮತ್ತು ಅವರ ಕಾಳಜಿಗಳು ಸರ್ಕಾರಗಳ ನೀತಿ ನಿರೂಪಣೆಯಲ್ಲಿ ಪ್ರಭಾವ ಬೀರುತ್ತೆ ಅನ್ನೋದು ಸ್ಪಷ್ಟ. ಆರ್ಥಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಪ್ರಕಾರ ಎರಡ್ ಸಾವಿರದ ಮೂವತ್ತಾರರವರೆಗೆ ವಾರ್ಷಿಕವಾಗಿ ಸುಮಾರು ಎಂಬತ್ತು ಲಕ್ಷ ಉದ್ಯೋಗಗಳನ್ನ ಸೃಷ್ಟಿ ಮಾಡುವ ಅಗತ್ಯ ಇದೆ. ಈ ಬೃಹತ್ ಉದ್ಯೋಗ ಸೃಷ್ಟಿ ಅಗತ್ಯತೆಯ ಹಿನ್ನೆಲೆಯಲ್ಲಿ ಖಾಸಗಿ ವಲಯದ ಮಹತ್ವ ಹೆಚ್ಚಿದೆ. ಇದು ಮೀಸಲಾತಿ ಚರ್ಚೆಯನ್ನ ಮತ್ತಷ್ಟು ಸಂಕೀರ್ಣಗೊಳಿಸುತ್ತೆ. ಖಾಸಗಿ ವಲಯದಲ್ಲಿ ಮೀಸಲಾತಿ ಜಾರಿ ಹಲವಾರು ಸವಾಲುಗಳನ್ನ ಎದುರಿಸುತ್ತೆ. ಕಾನೂನು ಮಾನ್ಯತೆ, ಅನುಷ್ಠಾನದ ವಿಧಾನ, ಅರ್ಹತಾ ಮಾನದಂಡಗಳು, ಮೇಲ್ವಿಚಾರಣೆ ಮತ್ತು ಮೆರಿಟ್ ಮೇಲೆ ಸಂಭವನೀಯ ಪರಿಣಾಮಗಳ ಇವುಗಳಲ್ಲಿ ಸೇರಿದೆ. ಸಣ್ಣ ಮತ್ತು ಮಧ್ಯಮ ಪ್ರಮಾಣದ ಉದ್ಯಮಗಳ ಮೇಲೆ ಇದರ ಪರಿಣಾಮವನ್ನು ಪರಿಗಣಿಸಬೇಕಿದೆ. ಖಾಸಗಿ ವಲಯದಲ್ಲಿ ಮೀಸಲಾತಿ ಭಾರತದ ಸಾಮಾಜಿಕ ನ್ಯಾಯದ ಹೋರಾಟದ ಒಂದು ಮಹತ್ವದ ಭಾಗ ಆಗಿದೆ. ಇದು ಐತಿಹಾಸಿಕ ಅಸಮಾನತೆಗಳನ್ನ ಸರಿಪಡಿಸುವ, ಅವಕಾಶಗಳ ಸಮಾನತೆಯನ್ನ ಖಚಿತಪಡಿಸುವ ಮತ್ತು ಹಿಂದುಳಿದ ವರ್ಗಗಳ ಆರ್ಥಿಕ ಸಬಲೀಕರಣವನ್ನ ಸಾಧಿಸುವ ಗುರಿಯನ್ನ ಹೊಂದಿದೆ. ಆದರೂ ಇದರ ಜಾರಿಗೆ ಸಂಬಂಧಪಟ್ಟಂತೆ ಗಂಭೀರ ಕಾನೂನು, ಸಾಂವಿಧಾನಿಕ, ಆರ್ಥಿಕ ಮತ್ತು ರಾಜಕೀಯ ಸವಾಲುಗಳಂತೂ ಇದ್ದೇ ಇದೆ. ಅಂತಾರಾಷ್ಟ್ರೀಯ ಅನುಭವಗಳು ಮಾರ್ಗದರ್ಶನ ನೀಡಬಹುದಾದ್ರೂ ಕೂಡ ಭಾರತದ ವಿಶಿಷ್ಟ ಸಂದರ್ಭಕ್ಕೆ ಸೂಕ್ತವಾದ ವಿಧಾನವನ್ನ ಕಂಡುಕೊಳ್ಳೋದು ಅತ್ಯಗತ್ಯ. ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಸ್ವಯಂ ಪ್ರೇರಿತ ಒಳಗೊಳ್ಳುವಿಕೆಯಂತಹ ಪೂರಕ ಕ್ರಮಗಳನ್ನ ಮೀರಿ ಕಡ್ಡಾಯ ಕಾನೂನು ಈಗ ಅತ್ಯಗತ್ಯವಾಗಿದೆ. ಖಾಸಗಿ ವಲಯದಲ್ಲಿ ಸಾಮಾಜಿಕ ವೈವಿಧ್ಯತೆ ಮತ್ತು ಪ್ರಾತಿನಿಧ್ಯವನ್ನ ಹೆಚ್ಚಿಸೋದು ನ್ಯಾಯಯುತ ಮತ್ತು ಒಳಗೊಳ್ಳುವ ಭಾರತವನ್ನ ನಿರ್ಮಿಸುವಲ್ಲಿ ಒಂದು ನಿರ್ಣಾಯಕ ಹೆಜ್ಜೆಯಾಗಿದೆ.
ಈ ಗುರಿಯನ್ನ ಸಾಧಿಸೋಕೆ ನಿರಂತರ ಸಂವಾದ, ಸಹಕಾರ ಮತ್ತು ಎಲ್ಲ ಪಾಲುದಾರರಿಂದ ಬದ್ಧತೆ ಅಗತ್ಯ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.